ಇವತ್ತಿನ ಪ್ರವಚನ ಒಂದು ಅತ್ಯಂತ ಅದ್ಭುತವಾದಂಥ ಪ್ರವಚನ ಆಗಿತ್ತು. ಇದು ಎಂಥ ಪ್ರವಚನ ಅಂದರೆ ನಾವು ಹನ್ನೆರಡನೇ ಶತಮಾನವನ್ನು ನೋಡಿಲ್ಲ, ಆದರೂ ಇದು ನಮ್ಮ ಕಣ್ಣು ಮುಂದೆನೇ ಹನ್ನೆರಡನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಮಾದರ ಚೆನ್ನಯ್ಯನ ಸನ್ನಿವೇಶವನ್ನು ಅತ್ಯಂತ ಕಣ್ಣಿಗೆ ಮನಮುಟ್ಟುವಂತೆ, ಕಣ್ಣಿಗೆ ಕಾಣುವಂಥ ದೃಷ್ಟಿ ಒಳಗೆ ಅತ್ಯಂತ ಅದ್ಭುತವಾದಂಥ ನುಡಿಗಳನ್ನು ಹೇಳಿರ್ತಕ್ಕಂಥ ಮೃತ್ಯುಂಜಯ ಮಹಾಸ್ವಾಮಿಗಳ ನುಡಿಗಳು ಅತ್ಯಂತ ಅದ್ಭುತವಾಗಿದ್ದವು. ಅವು ಮನಮುಟ್ಟುವಂತೆ ಇದ್ದವು. ಇಷ್ಟೊಂದು ಜನ, ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಸೇರಿ ಆ ಪ್ರವಚನವನ್ನು ಕೇಳಿ ಆನಂದ ಪಟ್ಟಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಇದೊಂದು ಅದ್ಭುತವಾದಂತಹ ಪ್ರವಚನ ಆಗಿತ್ತು ಅನ್ನೋ ಹೇಳಲಿಕ್ಕೆ ಎರಡು ಮಾತಿಲ್ಲ. ಇದು ಇದೊಂದು ಇತಿಹಾಸ ಇತಿಹಾಸ ಪುಟದಲ್ಲಿ ಬರೆದಿಡುವಂಥ ಒಂದು ವಿಷಯವಾಗಿದೆ ಈ ಸಂಖ ಪಟ್ಟಾಧಿಕಾರ ವಿಷಯವು. ಸಂಖದಲ್ಲಿ ನಡೆದಿರ್ತಕ್ಕಂಥ ಇದೊಂದು ಅದ್ಭುತವಾದಂಥ ಆ, ಪಟ್ಟಾಧಿಕಾರ ಅತ್ಯಂತ ವಿಜೃಂಭಣೆಯಿಂದ ನಡೆ ನಡೆದಿದೆ. ಇದನ್ನು ನೋಡಿ ನಮ್ಮ ಎರಡು ಕಣ್ಣುಗಳು ನೋಡಲು ಸಾಲ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಜನಸಮೂಹ, ದಾಸೋಹ ಸೇವೆ, ಅತ್ಯಂತ ಅದ್ಭುತವಾದಂಥ ಪ್ರವಚನ, ಇವೆಲ್ಲವೂ ನಮ್ಮ ಮನಸ್ಸಿಗೆ ಮನಮುಟ್ಟುವಂತೆ ಅತ್ಯಂತ ನಾವು ಈ ಪ್ರವಚನನ ಕೇಳಿ ಅತ್ಯಂತ ಸಂತಸಗೊಂಡು ನಮ್ಮೆಲ್ಲರಿಗೂ ಅತ್ಯಂತ ಖುಷಿಯಾಗಿದೆ ಎಂದು ಹೇಳಲು ಎರಡು ಮಾತಿಲ್ಲ.
ಇಂದು ನಾವು ಬಿಜಾಪುರದಿಂದ ಸುಮಾರು ಐವತ್ತು ಕಿಲೋಮೀಟ್ರ್ ದೂರ ಗಡಿನಾಡು, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿನಾಡಿನ ಒಂದು ಗ್ರಾಮ, ತಾಲೂಕಾ ಸಂಖ ಗ್ರಾಮಕ್ಕೆ ಒಂದು ಪ್ರವಚನ ನಿಮಿತ್ತ ಮತ್ತು ಈ ಸಂಖ ಗ್ರಾಮದಲ್ಲಿ ಒಂದು ಮಹೇಶ ದೇವರ ಶ್ರೀಗಳ ಒಂದು ಪಟ್ಟಾಭಿಕಾರ ಮಹೋತ್ಸವದ ಅಂಗವಾಗಿ ಅದರ ಪ್ರಯುಕ್ತ ಸುಮಾರು ಸುಮಾರು ಹದಿನೆಂಟು ದಿವಸದಿಂದ ನಡೆಯತಕ್ಕಂಥ ಮಣಕವಾಡ, ಹುಬ್ಬಳ್ಳಿ ಹತ್ತಿರ ಅಣ್ಣಿಗೇರಿ ಹತ್ತಿರ ಬರುವಂಥ ಒಂದು ಗ್ರಾಮ ಮಣಕವಾಡ ಶ್ರೀಗಳು ಅಭಿನವ ಮೃತ್ಯುಂಜಯ ಶ್ರೀಗಳವರ ಒಂದು ಪ್ರವಚನ ಕೇಳಲಕ್ಕ ಸಾಕಷ್ಟು ಜನ ಈ ಸುತ್ತಮುತ್ತ ನೂರಾರು ಹಳ್ಳಿಯಿಂದ ಬರ್ತಾ ಇದ್ದಾರೆ. ನಾವು ಸಹಿತ ಬಿಜಾಪುರ ದಾನಮ್ಮ ದೇವಿ ದೇವಸ್ಥಾನ ಕಮಿಟಿ ಎಲ್ಲ ಅಣ್ಣನ ಭಾಗದ ಮತ್ತು ಅಕ್ಕನ ಭಾಗದವರು ಪ್ರವಚನ ಕೇಳಕ್ಕೆ ಬಂದೇವಿ. ಪೂಜ್ಯರ ಪ್ರವಚನ ಇದು ಆ ವಿಶೇಷ. ಯಾಕಂದರೆ ನಾವು ಸಿದ್ದೇಶ್ವರ ಅಪ್ಪಾಜಿಯವರ ಪ್ರವಚನ ಕೇಳಿ ಬೆಳೆದವರು. ಇವತ್ತು ಅವರು ಕಳ್ಕೊಂಡು ನಾವು ಮೂರು ವರ್ಷ ಆಗಿದ್ದರೂ ಸಹಿತ ಆ ಒಂದು ಜನ ಯಾವ ರೀತಿ ಜ್ಞಾನಕ್ಕಾಗಿ ಹ ಹರಿತಪಿಸ್ತಿದ್ರು, ಅದೇ ರೀತಿ ಈ ನಮ್ಮ ಮಣಕವಾಡ ಅಭಿನವ ಮೃತ್ಯುಂಜಯ ಶ್ರೀಗಳ ಬಗ್ಗೆ ಅವರ ಜ್ಞಾನ, ಅವರ ಒಂದು ಅಮೃತವಾಣಿ ಕೇಳಾಕ ನೂರಾರು ಜನರು, ಈ ಸಾವಿರಾರು ಜನರು ಈ ಹಳ್ಳಿಯ ಕುಗ್ರಾಮದ ಧಾವಿಸ್ತಾ ಇದ್ದಾರೆ. ಇವತ್ತು ರಾತ್ರಿ ಹತ್ತು ಗಂಟೆ ಆದರೂ ಸಹಿತ ಅವರ ಒಂದು ಪ್ರವಚನ ಕಾರ್ಯ ಕೇಳ್ತಾ ಇದ್ದೀವಿ. ನಾವು ಸಹಿತ ಪೂಜ್ಯರು ಸುಮಾರು ಎರಡು ತಿಂಗಳ ಹಿಂದೆಯೇ ನಮ್ಮ ಬಿಜಾಪುರದಲ್ಲಿ ಒಂದು ಒಳ್ಳೆಯ ಅದ್ಭುತ ಕಾರ್ಯ ಮಾಡಿಕೊಟ್ರು. ಅಲ್ಲಿ ಸುಮಾರು ಸಾವಿರಾರು ಜನರನ್ನು ಕೂಡಿಸಿ ಒಂದು ಅದ್ಭುತ ಕಾರ್ಯಕ್ರಮ ದಾನಮ್ಮ ದೇವಿ ದೇವಸ್ಥಾನದ ಹದಿನೈದನೇ ವರ್ಷದ ಜಾತ್ರಾ ಮಹೋತ್ಸವ ಸೂಜಿಗಲ್ಲಿನಂತೆ ಭಕ್ತರನ್ನು ಸೆಳೆದು ಒಂದು ಐತಿಹಾಸಿಕ ಕಾರ್ಯಕ್ರಮ ಬಿಜಾಪುರದಲ್ಲಿ ಮಾಡಿದ್ರು. ಅದೇ ರೀತಿ ಗಡಿನಾಡ ಭಾಗವಾದಂಥ ಸಂಖದಲ್ಲಿ ದಾನಮ್ಮ ದೇವಿಯ ಈ ಮಡಿಲಲ್ಲಿ ಈ ಒಂದು ಪ್ರಯುಕ್ತ ಜಾತ್ರೆಯ ಪ್ರಯುಕ್ತ ಈ ಸಂಖ ಗ್ರಾಮದ ಎಲ್ಲ ಗ್ರಾಮ ಗ್ರಾಮಸ್ಥರು ಅತಿ ವೈಭವದಿಂದ ಭಾಳ ವ್ಯವಸ್ಥಿತವಾಗಿ ಪೂಜ್ಯರ ಒಂದು ಅನುಭವ ಎಲ್ಲರಿಗೆ ಮುಟ್ಲಿ ಅನ್ನುವಂಥ ಒಂದು ಕಾರ್ಯವರು ಕೈಗೊಂಡಿದ್ದು ಆ ಗ್ರಾಮಸ್ಥರು, ಕಮಿಟಿಯವರಿಗೆ ಮತ್ತು ಪೂಜ್ಯರ ಒಂದು ಕಾರ್ಯಕ್ಕೆ ನಾವು ಎಲ್ಲರೂ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಈ ಕಾರ್ಯ ಅವರ ಪಟ್ಟಾಭಿಷೇಕ ಕಾರ್ಯ ಯಶಸ್ವಿ ಆಗಲಿ ಮತ್ತು ಮಣಕವಾಡ ಶ್ರೀಗಳ ಕಾರ್ಯ ಹೆಂಗೆ ಸಿದ್ದೇಶ್ವರಪ್ಪರು ಕರ್ನಾಟಕ ತುಂಬ ಎಲ್ಲೆಲ್ಲಿ ಮೂಲೆ ಮೂಲೆ ಅವರ ಒಂದು ಜ್ಞಾನ ಬೆಳಗ್ತಿದ್ರು, ಅದೇ ರೀತಿ ಮಣಕವಾಡ ಅಭಿನವ ಮೃತ್ಯುಂಜಯ ಶ್ರೀಗಳ ಒಂದು ಒಂದು ವಾಣಿ, ಅವರ ಅಮೃತವಾಣಿ ಪ್ರತಿಯೊಬ್ಬರಿಗೆ ಮುಟ್ಲಿ ಅನ್ನುವಂಥ ಭಾವನೆ ಇಟ್ಕೊಂಡು ನಾವೊಂದು ದೇವರಲ್ಲಿ ಆಶಿಸ್ತಾ ಇದ್ದೀನಿ. ನಾನು ಅಪ್ಪು ಇಟ್ಟಂಗಿ, ದಾನಮ್ಮ ದೇವಿ ದೇವಸ್ಥಾನ ಕಮಿಟಿ, ಆನಂದ್ ನಗರ್, ವಿಜಯಪುರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ವಿಜಯಪುರದಿಂದ ದಾನಮ್ಮದೇವಿ ದೇವಸ್ಥಾನ ಸಮಿತಿ ವತಿಯಿಂದ ದಾನಮ್ಮದೇವಿ ಅಕ್ಕನ ಬಳಗದವರು ಇಲ್ಲಿ ಸಂಖತೀರ್ಥದ ಸಂಖತೀರ್ಥದಲ್ಲಿ ನಡೆದಂತಹ ಈ ಮೃತ್ಯುಂಜಯ ಮಹಾಸ್ವಾಮಿಗಳವರ ಪ್ರವಚನವನ್ನು ಕೇಳುವುದಕ್ಕೋಸ್ಕರವಾಗಿ ಬಂದೀವಿ. ಇಲ್ಲಿ ಸೇರಿದಂಥ ಜನಸಾಗರವನ್ನು ನೋಡಿದರೆ ಅದು ಅತ್ಯದ್ಭುತವಾದ ಒಂದು ಜನಸಾಗರ. ಈ ಸಾಗರವನ್ನು ನೋಡಿದರೆ ಕಣ್ತುಂಬ ನೋಡಲಿಕ್ಕೆ ಅಂದಂಥ ಸುತ್ತಮುತ್ತಲಿನ ಎಲ್ಲ ಜನರು ಬರ್ತಾ ಇದ್ದಾರೆ. ಸುತ್ತಮುತ್ತಲಿನ ಎಲ್ಲ ಜನರು ಇಲ್ಲಿ ಕೂಡಿದ್ದು ನೋಡಿದರೆ ಆ ಕಾರ್ಯಕ್ರಮವನ್ನು ನೋಡುವಂಥ ಒಂದು ನಾವು ಆ ಎಷ್ಟು ಜನರನ್ನು ಮನಸೆಳೀತದಂತಂದ್ರೆ ಅಪ್ಪೋರು ಯಾವ ರೀತಿ ಪ್ರವಚನವನ್ನು ಮಾಡ್ತಾರಂದ್ರೆ ಆ ಪ್ರವಚನ ಕೇಳಿಕೆ ಸುತ್ತಮುತ್ತಲಿನ ಜನರು ಅವರು ಬಂದು ಅವರ ಅವರ ಹೇಳುವ ಒಂದೊಂದು ನುಡಿಯಲ್ಲಿಯೂ ಕೂಡ ಅಷ್ಟೊಂದು ಪ್ರಮುಖವಾದ ಮಾತುಗಳನ್ನು ಆಡ್ತಾರೆ. ಯಾವ ರೀತಿ ಈ ಸಮಾಜ ಸುಧಾರಣೆ ಆಗಬೇಕು, ಸಮಾಜದ ಸುಧಾರಣೆ ಮಾಡುವ ಸಲುವಾಗಿ ಹಿಂದೂ ಧರ್ಮದ ಬೆಳವಣಿಗೆ ಸಲುವಾಗಿ ಯಾವ ರೀತಿ ಬೆಳೆಸಬೇಕು ಅನ್ನುವಂಥ ಒಂದು ಅತ್ಯದ್ಭುತ ವಾಣಿಯನ್ನು ನಾವು ಕೇಳುವ ಅದಕ್ಕೋಸ್ಕರ ನಮ್ಮ ವಿಜಯಪುರದಲ್ಲಿ ಕೂಡ ದಾನಮ್ಮದೇವಿ ದೇವಸ್ಥಾನದಲ್ಲಿ ನಡೆದಿತ್ತು. ಹದಿನೈದು ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಆ ಹದಿನೈದು ವರ್ಷಗಳಲ್ಲಿ ಆ ಹದಿನೈದನೇ ವರ್ಷ ನಮ್ಮ ಮಣಕವಾಡಿ ಅಪ್ಪಾಜಿಯವರು ಬಂದಾಗ ಅಲ್ಲಿ ಸಾಕಷ್ಟು ಜನರು ಸೇರಿದ್ರು. ಅದೇ ರೀತಿ ಅಲ್ಲಿ ಅಲ್ಲಿ ಜನ ಸೇರುವುದಕ್ಕಿಂತ ಇಲ್ಲಿ ಸಂಘದಲ್ಲಿ ಅಲ್ಲಿ ಅಲ್ಲಿ ಹತ್ತು ಪಟ್ಟು ಜನರು ಇಲ್ಲಿ ಸಂಘದಲ್ಲಿ ಸೇರಾರಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಹೇಳ್ತೀನಿ. ಇಂಥ ಅದ್ಭುತವಾದ ಕಾರ್ಯಕ್ರಮವನ್ನು ಈ ಸಂಘದ ಜನರು ಮಾಡಿದ್ದಾರಂತಂದ್ರೆ ಯಾವ ರೀತಿ ಮಾಡ್ಯಾರ ಅದು ಕಣ್ತುಂಬ ನೋಡಿ ಖುಷಿ ಪಡುವಂತಹ ಒಂದು ಭಾಗ್ಯ ನಮಗೂ ಸಿಕ್ತು. ಅದು ಅದನ್ನೇ ನೋಡ್ಬೇಕಂತೇಳಿ ನಾವು ಆಸೆ ಪಟ್ಟು ಬಂದವರು. ಅದಕ್ಕಾಗಿ ನೀವು ಮಾಡಿದಂಥ ಗ್ರಾಮಸ್ಥರು, ಈ ಸಂಘದ ಗ್ರಾಮಸ್ಥರಿಗೆ ನಾವು ನಮ್ಮ ವಿಜಯಪುರದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. ಯಾಕಂದರೆ ಇಂತಿಂಥ ಇಂಥ ಇಂಥ ಕಾರ್ಯಕ್ರಮಗಳು ವರ್ಷ ವರ್ಷ ಹಾಗೆ ಮೇಲಿಂದ ಮೇಲೆ ನಡೀತಾ ಇದ್ದರೆ ನಮ್ಮ ಸಮಾಜ ಸಾಕಷ್ಟು ಸುಧಾರಣೆ ಆಗ್ತದಂತ ಈ ಮೂಲಕ ನಾವು ಹೇಳ್ಬೋದು. ತಾವು ಎಲ್ಲರೂ ಕೂಡಿ ನಮ್ಮ ವಿಜಯಪುರದಲ್ಲಿ ಹಿಂದೂ ಧರ್ಮದ ಒಂದು ಸಂಘಟನೆ ನಾವು ಮಾಡ್ತಾ ಇದ್ದೀವಿ ಒಂದನೇ ತಾರೀಕಿಗೆ. ಆ ಆ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲರೂ ಬಂದು ನೀವು ಭಾಗವಹಿಸ್ಬೋದು. ಯಾಕಂದರೆ ಹಿಂದೂ ಧರ್ಮ ಇವತ್ತಿನ ದಿನದಲ್ಲಿ ನಾವು ಹಿಂದೂಗಳಾಗಿ ಆ ಧರ್ಮವನ್ನು ಬೆಳೆಸುವಂಥ ಕಾರ್ಯಕ್ರಮ ನಮ್ಮ ಅಪ್ಪಾಜಿಯವರು ಮಾಡ್ಲಾಕತ್ತಾರ. ಆ ಅಂಥ ಮೃತ್ಯುಂಜಯ ಅಪ್ಪಾಜಿ ಅವರ ಕಾರ್ಯಕ್ರಮ ನಾವು ಕೂಡ ನೋಡ್ ನೋಡ್ದೇವಲ್ಲ, ಅದೇ ಕಾರ್ಯಕ್ರಮ ವಿಜಯಪುರದಲ್ಲಿ ನಡೀತಾ ಇದೆ. ತಾವು ಕೂಡ ಬಂದು ಭಾಗವಹಿಸ್ಬೋದು. ಇಂಥ ಕಾರ್ಯಕ್ರಮವನ್ನು ನಾವು ನೋಡಿದ್ದು ನಮಗೆ ಬಹಳ ಸಂತೋಷವನ್ನು ತಂದು ಕೊಟ್ಟಂಥದ್ದು. ಸಂಕತೀರ್ಥದ ಗ್ರಾಮಗಳಿಗೆ, ಗ್ರಾಮದ ಎಲ್ಲ ಸದ್ಭಕ್ತರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಈ ಇವತ್ತಿನ ಪ್ರಸಾದ ಸೇವೆ ಯಾವ ರೀತಿ ಇತ್ತಪ್ಪ ಅಂತಂದ್ರೆ, ನಾವು ಬಂದ ಕೂಡಲೇ ನಮಗೆ ಕರ್ಚಿಕಾಯಿ, ಶೇಂಗಾದ ಹೋಳಿಗೆ ಮತ್ತು ಸಜ್ಜಕದ ಹೋಳಿಗೆ, ಚೋಡ ಯಾವ ರೀತಿ ಒಂದು ಬಂದ ಕೂಡಲೇ ನಾವು ಅಷ್ಟೇ ಇರ್ಬೋದು ಅಂತ ತಿಳ್ಕೊಂಡಿದ್ದೇವೆ. ನಾವೇನಾದರೂ ಸಜ್ಜ ಸಜ್ಜಕದ ಇಷ್ಟೇ ಮುಗಿಸ್ಯಾರೇನಂತ, ಇಷ್ಟ್ರ ಮೇಲೆ ಮುಗಿತದ, ಇಷ್ಟೇ ಮಾಡ್ಯಾರ ನೋಡ್ರಿ ಅಂತ ಅಂದ್ಕೊಂಡೇವಿ. ಹೋಗಿ ಅಲ್ಲಿ ಕೂತು ಪ್ರಸ ಅಲ್ಲಿ ಪ್ರವಚನ ಕೇಳಿ ಬರೆದ್ರೆ, ಏ ಪ್ರಸಾದ ನಡ್ರಿ ಪ್ರಸಾದ, ಹಾಂ ಅದು ಏನು ಮಾಡಿರಿ ಮತ್ತು ಇನ್ನೂ ಇನ್ನೂ ಈಗಾಗಲೇ ಮಾಡಿ ಬಂದೀವಿ, ಮತ್ತೆ ಪ್ರಸಾದ ತಂದೇವು. ಇಲ್ಲ ನೋಡಿ ಬರ್ರಿ ಪ್ರಸಾದ ನಡ್ರಿ ಅಂತೇಳಿ ನಮ್ಗೆ ಅಲ್ಲಿ ಮಾಡಿಕೊಡ್ಲಿಲ್ಲ. ಇಲ್ಲಿ ನೀವು ಅಲ್ಲೇ ನಡ್ರಿ, ನಮ್ಮ ಪ್ರಸಾದ ಸೇವೆ ಅಲ್ಲಿ ಮಠಕ್ಕೆ ನಡ್ರಿ ಅಂತೇಳಿ ನಮ್ಮನ್ನು ಅಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಅವರು ಇಲ್ಲಿಯವರು ಯಾವ ರೀತಿ ನಮ್ಗೆ ವ್ಯವಸ್ಥಿತವಾಗಿ ನಮ್ಮ ಬಂದಂಥ ಭಕ್ತರನ್ನ ಯಾವ ರೀತಿ ಅವರು ವ್ಯವಸ್ಥೆ ಮಾಡ್ತಾರಪ್ಪ ಅಂತಂದ್ರೆ ಭಾಳ ಇಷ್ಟಪಟ್ಟು ಮಾಡಿದ್ರು. ಇಲ್ಲಿ ಬಂದು ನೋಡಿದ್ರಾಗೆ ನಮ್ಗೆ ಹೆಸರುಬೇಳೆ ಪಾಯಸ ಸಿಕ್ತು, ಅನ್ನ ಸಾರು ಹೆಸರುಬೇಳೆ ಇಷ್ಟು ಸವಿರುಚಿಯಾಗಿ ನಮ್ಗೆ ಮಾಡಿ ಎಲ್ಲ ಬಂದಂಥ ಭಕ್ತರಿಗೆಲ್ಲ ಸವಿರುಚಿಯಾದ ಒಂದು ಪ್ರಸಾದವನ್ನು ಉಣಬಡಿಸ್ತಾರತ್ತಂದ್ರೆ ಅವರೆಲ್ಲರಿಗೂ ನಾವು ಈ ಈ ಗ್ರಾಮದ ಈ ಗ್ರಾಮದ ಸದ್ಭಕ್ತರಿಗೆ ನಮ್ಮ ವಿಜಯಪುರದ ಅಕ್ಕನ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಸಾವಿತ್ರಿ ಮಠ ಅಂತ ವಿಜಯಪುರ ದಾನ.
ಅಂಗದಲ್ಲಿ ಕ್ರಿಯೆ ಇರಲು, ಮಾತಿನಲ್ಲಿ ಅದ್ವೈತವನಾಡುವ ಭೃತ್ಯಾಚಾರಿ ಹೀನರ ಮನೆಗೆ ನಾವು ಬರಲಾರೆ. ಬರೇ ಮಾತಿನೊಳಗಟ್ಟ ಐತೆ ಒಂದು, ಅಂಗದೊಳಗೆ ಬೇರೆ ಐತಿ, ಮಾತಿನೊಳಗೆ ಬೇರೆ ಐತಿ. ಇಂಥ ಮನೆಗೆ ನಾವು ಕಾಲಿಡಂಗಿಲ್ಲ, ನಾವು ಬರಂಗಿಲ್ಲ. ತಿಳ್ಕೊಂಡಿರ್ಬೇಕು ಬಸವಣ್ಣ. ಯಾವ್ದಾದ್ರೂ ಕಕ್ಕುಲತಿಗೆ ಬಂದಿರ್ಬೇಕು ಇವರು, ಇಲ್ಲ ಯಾವ್ದೋ ಒಂದು ರೀತಿಯಿಂದ ಮನೆ ಒಳಗೆ ಕರೆಸಿಕೊಂಡು ಬಂದು ಹೋಗುವಂತ ಜಂಗಮರು ನಾವಲ್ಲ, ಸುಮ್ಮನೆ ಬಂದು ಹಂಗ ಹೋಗುವಂತ ಜಂಗಮರು ನಾವಲ್ಲ. ಅಪ್ಪ ಬಸವಣ್ಣನವರು ಹೋಗಿ ಹೇಳು ಹೇಳು ಅಂತ ತಿಳ್ಕೊಂಡು ಹಡಪದಪ್ಪಣ್ಣನವ್ರನ್ನ ಮತ್ತೆ ಕಳಿಸ್ಕೊಡ್ತಾ ಹೋಗಿ ಹೇಳಿದ್ರು ಸಹಿತ ಲಿಂಗ ಪೂಜೆದೊಳಗನ ಮೈ ಮರೆತಿರ್ತಕ್ಕಂತ ನೋಡ್ರಿ, ಯಾವ ಬಸವಣ್ಣನವರು ಲಿಂಗದ ಬಾಯಿ ಜಂಗಮವೆಂದು ಅಂತ ತಿಳ್ಕೊಂಡು ಹಾಡ್ತಿದ್ರು. ಎದಕ್ಕ ಲಿಂಗ ಅನ್ನುವಂಥದ್ದು ಪೂಜೆ ಮಾಡುದ ಜಂಗಮನ ಬರುವಾಗ ಅಂತ ತಿಳ್ಕೊಂಡು ಪೂಜೆ ಮಾಡ್ತಿದ್ರು. ಅಂತ ಜಂಗಮ ಮುಂದೆ ಬಂದು ನಿಂತರು ಸಹಿತ ಅವ್ರನ್ನ ಕರಿಯಾಕ ಹೋಗಲಾರ್ದನ ಅವನ ಹಡಪದ ಅಪ್ಪಣ್ಣನವರನ್ನ ಕರಿಯಾಕ ಕಳಿಸಿರುವಂತಹ ಟೈಮ್ದೊಳಗ ಅವರು ಸಹಿತ ಒಳಗೆ ಬರ್ಲಿಲ್ಲ. ಬರ್ಲಾರ್ದಂತ ಟೈಮ್ದೊಳಗೆ ಕರ್ಕೊಂಡು ಬಾ ಅಂತ ಹೇಳಿದ್ರು ಸಹಿತ ಅವ್ರು ಬರಾಕ್ ತಯಾರಿಲ್ಲ, ಇವರು ಎದ್ದು ಬರಾಕ್ ತಯಾರಿಲ್ಲ. ಇಂಥ ಟೈಮ್ದೊಳಗೆ ಅಲ್ಲೇ ಇರ್ತಕ್ಕಂಥ ಚನ್ನ ಬಸವಣ್ಣನವ್ರು ಬಂದು ಎಚ್ಚರಿಸ್ತಾರಂತ ಬಸವಣ್ಣನವ್ರಿಗೆ. ಅಂಗದ ಮೇಲೆ ಲಿಂಗ ಉಳ್ಳದೆಲ್ಲವೂ ಸಂಗಮನಾಥನೇ ಎಂದು ನಂಬಿದ ನಂಬಿಕೆಯ ಬಂದ ಶರಣರ ನಿಲುವನರಿಯದಿದ್ದರೆ ತಪ್ಪಿತ್ತು ನೋಡ. ಗುರುವೇ ಸಂಗಮನಾಥ ಮನೆಗೆ ಬಂದಡೆ, ಅಂಗ ಬಿಡಿದು ಮನೆಗೆ ಬಂದಡೆ, ಗುಮ್ಮನೆ ಎದುರೆದ್ದು ವಂದಿಸಬೇಕು ನೋಡಯ್ಯ. ಕೂಡಲ ಚನ್ನ ಸಂಗಯ್ಯನ ಶರಣರು ಪ್ರಭುದೇವರು ಬಂದಿಹರು, ಅವರೊಡನೆ ಸಿದ್ದರಾಮ ದೇವರು ಬಂದಿಹರು, ಬಂದು ಬಾಗಿಲಲ್ಲಿ ನಿಂದಿರಲು ಕಣ್ಣರಿಲಿಲ್ಲ ಅಂದ್ರೆ ಏನಾಯ್ತಪ್ಪ? ಕಣ್ಣರಿಲಿಲ್ಲ ಅಂದ್ರೆ ನಡೀತದ, ಕರುಳ ಕರುಳಲ್ಲಿ ಆಗಿತ್ತಲ್ಲಿಂದು ಇಂಥ ಹೊತ್ತಿನಾಗ ಹಠ ಮಾಡಬಾರ್ದು, ಏನ್ರಿ ಎದ್ದು ಹೊರಗೆ ಬಂದು ಕರಿಬೇರೆ ಅಂತ ತಿಳ್ಕೊಂಡ್ರು. ಅವ್ರನ್ನ ಕರಿಯಾಕಂತ ಬರ್ತಾರ. ಅಪ್ಪ ಬಸವಣ್ಣನವ್ರಿಗೆ ಜ್ಞಾನೋದಯ ಆಗ್ತದ. ಜ್ಞಾನೋದಯ ಆಗಿ ಇಂಥ ಮಹಾತ್ಮ ಹೊರಗೆ ಬಂದು ನಿಂತಾರಂದ್ರೆ ತಡ ಮಾಡೋದು ಬೇಡ ಅಂತ ತಿಳ್ಕೊಂಡು ಲಿಂಗ ಪೂಜೆಯಿಂದ ಎದ್ದು ಹೊರಗೆ ಬಂದು ಎದ್ದು ಹೊರಗೆ ಬಂದ ಕೂಡಲೇ ಅಪ್ಪ ಬಸವಣ್ಣನವರು ವಾದಕ್ಕೆ ಹೋಗಿರ್ಲಿಲ್ಲ, ವಾದ ಮಾಡುವಂತ ಪ್ರಯತ್ನ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಅವ್ರು ವೃತ್ಯಾಚಾರಿ ಆಗಿದ್ರು. ಎಂತ ವ್ಯಕ್ತಿ ಇದ್ರು ಸಹಿತ ಹೋಗಿ ಪಟ್ನ ಕಾಲು ಬಿದ್ದವರು ಕಾಲು ಹಿಡ್ಕೊಂಡು ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಮುರುಗೇಂದ್ರ ಶಿವಯೋಗಿ ಮಹಾರಾಜ್ ಕಿ, ಶಿವಲಿಂಗೇಶ್ವರ ಮಹಾರಾಜ್ ಕಿ, ಜೋರ ಗುರುಬಸವೇಶ್ವರ ಮಹಾರಾಜ್ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.